ಪಾವಗಡ ತಾಲೂಕಿನ ಸಿ.ಕೆ.ಪುರ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರಾಗಿದ್ದ ಸುವರ್ಣಮ್ಮ ಇವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷರ ಸ್ಥಾನಕ್ಕೆ ಶುಕ್ರವಾರ ನಡೆದ ಚುನಾವಣೆಯಲ್ಲಿ ಅರುಂಧತಿ ನಾಗಲಿಂಗಪ್ಪ ಇವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಸಿ.ಕೆ.ಪುರ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು ಹದಿನೈದು ಸದಸ್ಯರು ಇದ್ದು, ಇದರಲ್ಲಿ ಎಂಟು ಮಂದಿ ಸದಸ್ಯರು ಅರುಂಧತಿ ನಾಗಲಿಂಗಪ್ಪ ಇವರ ಪರ ಮತ ಚಲಾಯಿಸಿದ್ದಾರೆ. ಇವರ ಪ್ರತಿಸ್ಪರ್ಧಿ ಸಣ್ಣ ಬೊಮ್ಮಕ್ಕ, ಸಣ್ಣ ಚಿತ್ತಪ್ಪ ಇವರಿಗೆ ಐದು ಸದಸ್ಯರು ಮಾತ್ರ ಮತ ನೀಡಿದ್ದಾರೆ. ಇನ್ನುಳಿದ ಇಬ್ಬರು ಸದಸ್ಯರು ಗೈರು ಹಾಜರಾಗಿದ್ದರಿಂದ ಅರುಂಧತಿ ನಾಗಲಿಂಗಪ್ಪ ಇವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ತಹಶೀಲ್ದಾರ್ ಸಂತೋಷ್ ಕುಮಾರ್ ಇವರು ಚುನಾವಣೆಯ ಅಧಿಕಾರಿಯಾಗಿ ಆಗಮಿಸಿದ್ದು ತಮ್ಮ ಕರ್ತವ್ಯ ನಿರ್ವಹಿಸಿದರು. ಇದೇ ವೇಳೆ ಜೆಡಿಎಸ್ ಪಕ್ಷದ ಮುಖಂಡರು ಹಾಗೂ ಶಾಂತಿನಿಕೇತನ ಕಾನ್ವೆಂಟಿನ ಅಧ್ಯಕ್ಷರಾದ ಕೊತ್ತೂರು ನಾಗೇಶ್ ಇವರು ಮಾತನಾಡಿ, ಸಿ.ಕೆ.ಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ಎಲ್ಲ ಗ್ರಾಮಗಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರಮಿಸಬೇಕು ಹಾಗೂ ಮೂಲಭೂತ ಸೌಕರ್ಯಗಳ ಕಡೆಗೆ ಹೆಚ್ಚಿನ ಒತ್ತು ನೀಡಬೇಕು ಎಂದು ಮನವಿ ಮಾಡಿದರು. ಕಾಂಗ್ರೆಸ್ ಪಕ್ಷದ ಮುಖಂಡ ಕೊಂಡಪ್ಪ ಇವರು ಮಾತನಾಡುತ್ತಾ, ಸಿ.ಕೆ.ಪುರ ಗ್ರಾಮ ಪಂಚಾಯತಿಯಲ್ಲಿ ಈ ಬಾರಿ ಒಕ್ಕಲಿಗ ಜನಾಂಗಕ್ಕೆ ಪ್ರಾತಿನಿಧ್ಯ ನೀಡಲಾಗಿದ್ದು, ಇವರು ಎಲ್ಲ ಸದಸ್ಯರ ಹಾಗೂ ಪಂಚಾಯತಿಯ ಅಧಿಕಾರಿಗಳನ್ನ ತಮ್ಮ ವಿಶ್ವಾಸಕ್ಕೆ ತೆಗೆದುಕೊಂಡು ಉತ್ತಮ ಕೆಲಸ ಮಾಡ್ತಾರೆ ಎಂಬ ವಿಶ್ವಾಸವಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ರಾಜಮ್ಮ, ಪಿಡಿಒ ರಂಗಸ್ವಾಮಿ, ಸದಸ್ಯರಾದ ಕೊತ್ತೂರು ಹೇಮಲತಾ, ವೆಂಕಟೇಶ್, ಗಿರೀಶ್, ಚಂದ್ರಕಲಾ, ರತ್ನಮ್ಮ, ಕಮಾಲಮ್ಮ, ದೊಡ್ಡಣ್ಣ, ಲಕ್ಷ್ಮಮ್ಮ, ಈರಣ್ಣ, ಮಹಾಲಿಂಗಪ್ಪ, ಸ್ವರ್ಣಮ್ಮ, ಬಿಲ್ ಕಲೆಕ್ಟರ್ ನಾಗರಾಜು, ಕೊತ್ತೂರು ದೊಡ್ಡರಂಗಪ್ಪ, ರಂಗದಾಮಪ್ಪ, ಜೆಸಿಪಿ ಹನುಮಂತರಾಯಪ್ಪ, ಹರಿಹರಪುರ ಸೋಲಾರ್ ಅಶ್ವಥ್, ಗುತ್ತಿಗೆದಾರ ಹನುಮಂತರಾಯಪ್ಪ, ಸಿ.ಕೆ.ಪುರ ಅಂಗಡಿ ಕರಿಯಣ್ಣ, ಅಂಜನಪ್ಪ, ಜಯರಾಮಪ್ಪ, ಟಿಎನ್ ಕೋಟೆ ರಾಜಪ್ಪ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ವರದಿ ರಾಮಪ್ಪ, ಸಿ.ಕೆ.ಪುರ, ಪಾವಗಡ.
ಎಲ್ರಿಗೂ ನನ್ನ ಧನ್ಯವಾದಗಳು ಈ ಸಭೆಗೆಲ್ಲ ಹಾಜರಾಗಿರೋದಕ್ಕೆ.
ಈ ದಿನ ನೂತನವಾಗಿ ಆಯ್ಕೆಯಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಅರುಂಧತಿ ಅವ್ರನ್ನ ಸ್ವಾಗತಿಸುತ್ತಾ, ಇನ್ನು ಮುಂದಿನ ಬರುವಂತ ದಿನಗಳಲ್ಲಿ ಇನ್ನೂ ಹದಿನೆಂಟು ಇಪ್ಪತ್ತು ತಿಂಗಳ ಕಾಲ ಪಂಚಾಯತಿ ಅಧಿಕಾರಾವಧಿ ಇದೆ. ಈ ಅಧಿಕಾರಾವಧಿಯಲ್ಲಿ ಉತ್ತಮವಾದಂಥ ಕೆಲಸಗಳನ್ನು ಇಷ್ಟು ದಿವಸ ಮಾಡದೇ ಇರ್ತಕ್ಕಂಥ, ಹಿಂದುಳಿದಿರ್ತಕ್ಕಂಥ, ಪೆಂಡಿಂಗ್ ಇರ್ತಕ್ಕಂಥ ಎಲ್ಲ ಕೆಲಸಗಳನ್ನು ನಮ್ಮ ಅಧ್ಯಕ್ಷರು ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗಿ ಅಂತ ನಾನು ಸಹ ಅವ್ರಿಗೆ ಹೇಳಿದ್ದೀನಿ ಈಗಾಗಲೇ. ಇನ್ನು ಮುಂದಿನ ದಿನಗಳಲ್ಲಿ ಈ ಪಂಚಾಯಿತಿಯಲ್ಲಿ ಯಾವ ಎಲ್ಲ ಅಭಿವೃದ್ಧಿ ಕೆಲಸಗಳಾಗಿಲ್ಲ, ಆ ಅಭಿವೃದ್ಧಿ ಕೆಲಸಗಳೆಲ್ಲ ಮಾಡ್ಕೊಂಡು ಹೋಗ್ತಾರೆ ಅಂತ ತಮ್ಮಲ್ಲಿ ವಿಶ್ವಾಸದಿಂದ ಹೇಳ್ತಾ ಇದ್ದೀನಿ.
ಮಾಧ್ಯಮರ ಹತ್ರ ಏನು ಹೆಚ್ಚಿಗೆ ಹಂಚ್ಕೊಳ್ಳೋಂಥ ವಿಚಾರ ಏನೂ ಇಲ್ಲ. ಈಗಾಗಲೇ ನಮ್ಮ ನಾಗೇಶ್ ಅವರು ಮಾತಾಡಿದ್ದಾರೆ. ಇಲ್ಲಿ ಏನಾಗಿತ್ತು ಅಂದರೆ, ಇಲ್ಲಿವರೆಗೂ ಗ್ರಾಮ ಪಂಚಾಯತ್ ಒಂದು ಎಂಟು ವರ್ಷದಿಂದ ಈ ಕಡೆಗೆ ಯಾವುದೋ ಕೆಲವೇ ಕೆಲವು ಹಿತಾಸಕ್ತಿಗಳು ಕಪ್ಪಿ ಮುಷ್ಟಿಲಿತ್ತು. ನಾವಾದರೂ ನಾನು ಸದಸ್ಯ, ನಮ್ಮ ಮನೆಯವರು ಸದಸ್ಯರೇ, ಸಾಕಷ್ಟು ಸತಿ ನಾನು ಹೇಳಿ ನೋಡಿ ಬದಲಾಗ್ತಾರೆ ಬದಲಾಗ್ತಾರೆ ಅಂತ ನೋಡಿದೆ, ಬದಲಾಗಲಿಲ್ಲ. ಹಂಗಾಗಿ ಇಲ್ಲಿಂದ ಯಾವ್ದಾದ್ರು ಬದಲಾಗಲಿ ಅನ್ನೋ ಉದ್ದೇಶಕ್ಕೆ ನಾನು ಸ್ವಲ್ಪ ಈ ವಿಚಾರದ ಭಾಳ ರಿಸ್ಕ್ ತಗೊಂಡು ಅದಕ್ಕೆ ಇಲ್ಲೆಲ್ಲ ಸಹಕಾರ ಕೊಟ್ಟಿದ್ದಾರೆ. ಎಲ್ಲ ಮೆಂಬರ್ಗಳು, ನಮ್ಮ ನಾಗೇಶ್ ಇರ್ಬೋದು, ಎಲ್ಲರೂ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಪ್ರತ್ಯಕ್ಷವಾಗಿ ಪರೋಕ್ಷ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಇನ್ಮೇಲೆ ಅವ್ರು ಒಳ್ಳೆ ಕೆಲಸ ಮಾಡಲಿ ಅನ್ನೋದು ಒಂದೇ ಒಂದು ಆಸೆ ಇದೆ.
ಅದು ಬಿಟ್ಟರೆ ಬೇರೆ ಇನ್ನೆಂಥದ್ದು ಮಾತಾಡೋದು ಈ ಸಂದರ್ಭ ನನಗೇನು ಇನ್ನು ಹೆಚ್ಚಿಗೆ ಇಲ್ಲ. ಅದೇ ಇದು ಏನಾಗಿದೆ ಅಂದರೆ, ಇತ್ತೀಚೆಗೆ ಇನ್ಮೇಲಾದರೂ ಒಳ್ಳೇದಾಗಲಿ, ಈ ಕಪ್ಪಿ ಮುಷಿನ ಹೊರಗಡೆ ಬಂದಿದ್ದೀವಿ ಅಂತ ಒಂದು ಸಂತೋಷ. ಈ ವಿಚಾರಕ್ಕೆ ಎಲ್ಲರೂ ಸಪ ಸಪೋರ್ಟ್ ಏನು ಮಾಡಿದ್ದಾರೆ ಮೆಂಬರ್ಗಳು, ಸ ಹೆಣ್ಮಕ್ಳು, ಗಂಡು ಮಕ್ಕಳು ಯಾರಿದ್ದಾರೆ ಎಲ್ರೂ ಎಲ್ರಿಗೂ. ಆಮೇಲೆ ನಮ್ಮ ಜೊತೆಗೆ ಇನ್ನೂ ಒಂದು ಒಂದು ಇಂಪಾರ್ಟೆಂಟ್ ಏನಂದರೆ, ಇಲ್ಲಿಗೆ ಮೂರು ಯುಗದಿಂದ ಮೂವತ್ತು ವರ್ಷದಿಂದ ಈ ಕಡೆಗೆ ಈ ಒಂದೇನು ಒಂದು ಸಮ ಒಕ್ಕಲಿಗ ಸಮಾಜ ಅಂತ ಏನಿತ್ತೆ ಇಲ್ಲಿ ನಮ್ಮ ಪಂಚಾಯತಿನಲ್ಲಿ, ಆ ಸಮಾಜನ ಯಾರೂ ಗುರುತಿಸಿರ್ಲಿಲ್ಲ. ಹಂಗಾಗಿ ಆ ಸಮಾಜಕ್ಕೆ ಒಂದು ನ್ಯಾಯ ಕೊಡ್ಬೇಕನ್ನೋ ಉದ್ದೇಶಕ್ಕೆ ನಾನು ಭಾಳ ಭಾಳನೇ ಭಾಳ ಹೋರಾಟನೇ ಮಾಡಿದೆ. ಭಾಳ ಹೋರಾಟ ಮಾಡಿದ್ದಕ್ಕೆ ನನ್ನ ಹೋರಾಟಕ್ಕೆ ಪ್ರತಿಫಲ ಸಿಕ್ಕಿದೆ. ನಾನು ಒಬ್ಬನೇ ಹೋರಾಟ ಅಂತಲ್ಲ, ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ ಆ ಹೋರಾಟಕ್ಕೆ. ಆ ಒಂದು ಸಮಾಜಕ್ಕೆ ಈಗ ನ್ಯಾಯ ಸಿಕ್ಕಿದೆ ಅನ್ನೋದೊಂದೇ ಒಂದು ಆಸೆ. ಇನ್ಮೇಲೆ ಆ ಸಮಾಜದವರು ಬೇರೆ ಬೇರೆ ಸಮಾಜದವರಿಗೆ ಒಟ್ಟಿಗೆ ಅಣ್ಣ ತಮ್ಮನ ಥರ ಭಾವಿಸ್ಕೊಂಡು, ಯಾವುದು ದೇಶಗಳು ಇದ್ದಾನೆ, ಹಾಂ ಯಾವುದು ದುರೇ ದೇಶ ಇಲ್ದಾನೆ, ದ್ವೇಷದ ರಾಜಕಾರಣ ಇಲ್ದಾನೆ ಪಂಚಾಯತ್ ಅಭಿವೃದ್ಧಿ ಕೆಲಸ ಮಾಡಲಿ ಅಂತ ನಾನು ಅಧ್ಯಕ್ಷರು ಆಗಿರಕ್ಕಂಥ ಅರುಂಧತಿಯವ್ರ ಹತ್ರ ಮತ್ತು ಅವ್ರ ಮನೆಯವ್ರ ನಾಗಲಿಂಗಪ್ಪವ್ರ ಹತ್ರನೂ, ಆಮೇಲೆ ನಮ್ಮ ಉಪಾಧ್ಯಕ್ಷರು, ನಮ್ಮ ಇಲ್ಲೇನು ಸದಸ್ಯರು ಎಲ್ರಿಗೂ ನಾನು ಮತ್ತೊಮ್ಮೆ ಮಗದೊಮ್ಮೆ ಅವ್ರನ್ನ ಕಳಕಳಿಯಿಂದ ಪ್ರಾರ್ಥಿಸ್ತಾ ನಾನು ಒಂದು ಮಾತು ಮುಗಿಸ್ತೀನಿ.
ಎಷ್ಟು ಟೋಟಲ್ಲಿ ವಿನ್ ಆಗಿದ್ದಾರೆ?
ಈಗ ಅರುಂಧತಿಯವರು ನಮ್ಮಲ್ಲಿ ನಮ್ಮ ಪಂಚಾಯತಿಯಲ್ಲಿ ಒಟ್ಟು ಹದಿನೈದು ಜನ ಸದಸ್ಯರಿದ್ದರು. ಅವರಲ್ಲಿ ಇಬ್ಬರು ಆಬ್ಸೆಂಟ್ ಆಗಿದ್ದಾರೆ. ಕೋಟೆ ಪ್ರಭಾಕರ್ ಅಂತ ಒಬ್ಬರು, ಆ ಕೊತ್ತೂರಿಂದ ಮಮತಾ ನಾಗರಾಜ್ ಅಂತ ಒಬ್ಬರು ಆಬ್ಸೆಂಟ್ ಆಗಿದ್ದಾರೆ ಅನಿವಾರ್ಯ ಕಾರಣ. ಇನ್ನು ಹದಿಮೂರು ಜನ ಅಟೆಂಡ್ ಆಯಿತು. ಅಟೆಂಡ್ರಲ್ಲಿ ಎಂಟು ಜನ ಅರುಂಧತಿಯವ್ರಿಗೆ ಎಂಟು ಎಂಟು ಓಟು ಅರುಂಧತಿಯವ್ರಿಗೆ ಬಂದಿದೆ. ಇನ್ನು ಐದು ಓಟು ಸಣ್ಣ ಅವ್ರಿಗೆ ಬಂದಿದೆ. ನಾವೆಲ್ಲ ಹೇಳ್ಬೇಕಂದ್ರೆ ಒಂದೇ ಪಾರ್ಟಿಯವರೇ, ಒಂದೇ ಗ್ರೂಪು, ಒಂದೇ ಇತ್ತು. ಅನಿವಾರ್ಯ ಈಗ ಇದಾದ ಒಕ್ಕಲಿಗ ಸಮಾಜಕ್ಕೆ ನ್ಯಾಯ ಕೊಡ್ಬೇಕನ್ನೋ ಉದ್ದೇಶಕ್ಕೆ ಎರಡು ಗುಂಪಾಗಿದೆ. ಮುಂದಿನ ದಿನ ಆ ಗುಂಪು ಸರಿ ಮಾಡ್ಕೊಂತೀವಿ. ಸರಿ ಮಾಡ್ಕೊಂಡು ಆ ಗು ಆ ಗುಂಪು ಸರಿ ಮಾಡ್ಕೊಂಡು ಮುಂದೆ ಅಭಿವೃದ್ಧಿ ಕೆಲಸ ಮಾಡೋಕ್ಕೆ ನಾವೆಲ್ಲರೂ ಸಹಕಾರ ಕೊಡ್ತೀವಿ ಅಂತೇಳಿ ಹೇಳ್ತಾ ಇದ್ದೀನಿ.
Audio Jungle.